ಸೊ ನಿಮಗೆ ಎಸ್ ಲೆಟರ್ ಅಂದರೆ ತುಂಬ ಲಕ್ಕಿ ಅಂತ ಅನಿಸುತ್ತೆ. ಸೊ ಯಾ ಸಿದ್ಧಾರ್ಥ್ ಅಂತ ಅಗ್ನಿಸಾಕ್ಷಿ ಮೂಲಕ ಮಾಡಿದ್ರಿ, ಈಗ ಸಂಗಮ್ ಆಗಿ ಮಾಡ್ತಿದ್ರ, ಈಗ ಇಂಟರ್ವ್ಯೂಯಲ್ಲಿ ಸ್ವಾತಿ ಜೊತೆ ಕೂತ್ಕೊಂಡಿದ್ದೀರಾ.
ಹಾಂ, ಆ್ಯಕ್ಚುಲಿ ಹೌದು ಹೌದು ಹ್ಞೂ ಹೌದು. ಅರೆ
ಸೊ ಎಷ್ಟು ಖುಷಿ ಇದೆ ಸರ್?
ಅದು ಆಬ್ವಿಯಸ್ಲಿ ಮತ್ತೆ ಚೆನ್ನಾಗಿ ಆಗತ್ತೆ ಬಿಡಿ ಇಂಟರ್ವ್ಯೂ.
ಯಾ ಅದು
ಎಸ್ ಅವಾಗ I mean ನನ್ನ ಹೆಸರು ಇನ್ಫ್ಯಾಕ್ಟ್ ಪ್ರೇಮಲೋಕ ಸೀರಿಯಲಲ್ಲೂ ನನ್ನ ಹೆಸರು ಸೂರ್ಯ, ಸೊ ಎಸ್ ಎಸ್ ಅಂತಲೇ ಕ್ಯಾರಿ ಆಗಿದೆ.
ಹೌದು, ಯಾ ಹೌದು,
ಇಂಟರ್ವ್ಯೂ ಚೆನ್ನಾಗಿ ರೀಚ್ ಆಗತ್ತೆ ಬಿಡಿ ಆಡಿಯನ್ಸ್ಗೆ.
ಓಕೆ. ಸೊ ನಿಮ್ಮದು ಸೂರ್ಯವಂಶನಾ?
ಒಂಥರ ಹಾಗೆ, ಯಾಕಂದ್ರೆ ನಮ್ಮ ಅಣ್ಣನ ಹೆಸರು ನಮ್ಮ ಅಣ್ಣನ ಹೆಸರು ಒಂದು ರವಿ ಸೂರ್ಯ ಅಂತ, ಅವನಿಗಿಬ್ಬರು ಹೆಣ್ಮಕ್ಳು, ಅನನ್ಯ ಸೂರ್ಯ, ಅನಘ ಸೂರ್ಯ ಅಂತ.
ಹ್ಞೂ ಹ್ಞೂ ಹೌದು.
ನನಗೆ ಸೋಹನ್ ಸೂರ್ಯ, ಕಾರ್ತಿಕೇಯ ಸೂರ್ಯ, ಒಂಥರ ಹಾಗೆ.
ಹ್ಞೂ ಓಕೆ, ಅವ್ರಿಗೂ ಎಸ್ ಅನ್ನೋ ಲೆಟರ್ಲೇ ಇಟ್ಟಿದ್ರು ಒಬ್ಬರು ಮಗಂಗೆ.
ಹಾಂ ಹೌದು ಹೌದು.
ಓಕೆ. ಸೊ ನಿಮಗೆ ಡಿಂಪಲಿಂದ ಎಷ್ಟೆಲ್ಲ ಪ್ರಾಬ್ಲಮ್ಸ್ ಆಗಿದೆ ಸರ್? ಈ ಡಿಂಪಲಿಂದ ಅಯ್ಯೋ ಯಾಕಾದ್ರೂ ಇತ್ತು ಅನ್ನೋ ಥರ ತಲೆನೋವು ಯಾವತ್ತಾದ್ರೂ ಬಂದಿದೆಯಾ?
ತಲೆನೋವಲ್ಲ ಅದೇ. ಓಕೆ, ಅದು ಸೀರಿಯಸ್ ನೋಡಿ ಅಂದರೆ ಪ್ರಾಬ್ಲಮ್ಸ್ ಅಂತಲ್ಲ, ಅದು ಶುರುಲಿ ತುಂಬ ನಮಗೆ ಅಟೆನ್ಷನ್ ಸಿಗತ್ತೆ, ತುಂಬ ಜನ ಇಷ್ಟಪಡ್ತಾರೆ.
ಹಾಂ. ಹ್ಞೂ
ಬಟ್ ಅದೇನಾಗತ್ತೆ ಆಫ್ಟರ್ ಅ ಪಾಯಿಂಟ್ ಅಂದರೆ ಇದು ಎಡವಟ್ಟೆಲ್ಲ ಏನಿಲ್ಲ. I mean ಏನಾಗತ್ತೆ ಅಂದರೆ ಒಂದಷ್ಟು ವರ್ಷ ಕಳೆದ ಮೇಲೆ ನಮ್ಮನ್ನು ನಾವು ಒಬ್ಬ ಕಲಾವಿದನ ಗುರುತಿಸ್ಕೊಳ್ಳೋಕೆ ಇಷ್ಟಪಡ್ತೀವಿ.
ಹ್ಞೂ
ಸೊ ಎಲ್ಲ ಅಟೆನ್ಷನು ಡಿಂಪಲ್ ಮೇಲೆ ಹೋದರೆ ಎಲ್ಲ ಒಂದು ಕಡೆ ನಮ್ಮ ಆ್ಯಕ್ಟಿಂಗ್ ಮೇಲೆ ಫೋಕಸ್ ಮಾಡ್ತಿಲ್ವೇನೋ, ನಮ್ಮ ಆ್ಯಕ್ಟಿಂಗ್ ನೋಡ್ತಿಲ್ವೇನೋ ಅಂತ ಅನ್ಸೋಕ್ಕೆ ಶುರುವಾಗತ್ತೆ.
ಹಾಂ.
ಸೊ ಅದು ಬಿಟ್ಟರೆ ಬೇರೆ ಏನಿಲ್ಲ.
ಓಕೆ ಓಕೆ. ನೀವು ಸ್ಕೂಲ್ ಡೇಸಲ್ಲಿ ಎಷ್ಟು ಆ್ಯಕ್ಟಿವ್ ಆಗಿದ್ರಿ, ಎಷ್ಟು ಚೆನ್ನಾಗಿ ಓದ್ತಿದ್ರಿ ಅಂತ ಸರ್?
ಹಾಂ, ಆ್ಯಕ್ಚುಲಿ ಚೆನ್ನಾಗಿ ಓದ್ತಿದ್ದೆ. I C S C student ನಾನು, ಟೆಂತ್ ತನಕ I C S C ಓದಿದ್ದು.
okay ಓಕೆ.
ಬಟ್ ಆ್ಯಕ್ಟಿವ್ ಸ್ವಲ್ಪ ನಾನು ಶೈ ನೇಚರ್ ಹುಡುಗ ಸ್ಕೂಲಲ್ಲಿ, ಇವಾಗಲ್ಲ.
ಹ್ಞೂ ಹ್ಞೂ <laughs>
ಒಂಥರ ಇಂಟ್ರೋವರ್ಟು ಸ್ಕೂಲಲ್ಲಿ. ವರ್ಷಕ್ಕೆ ಒಂದ್ಸಲ ಆ್ಯನ್ಯುವಲ್ ಡೇ ಅಂತ ಬರೋದಲ್ಲ, ಅವಾಗ ಮಾತ್ರ ಒಂದು ಡಾನ್ಸ್ ಪರ್ಫಾರ್ಮೆನ್ಸ್ ಥರ ಇರೋದು.
ಹೌದು. ಹ್ಞೂ
ಎವ್ರಿ ಕ್ಲಾಸ್, ಪ್ರತಿ ಕ್ಲಾಸಲ್ಲೂ ಒಂದೊಂದು ಪರ್ಫಾರ್ಮೆನ್ಸ್ ಇರೋದು.
ಹ್ಞೂ
ಅದಕ್ಕೆ ಮಾತ್ರ ನಾನು ತುಂಬ ಆ್ಯಕ್ಟಿವಾಗಿ ಪಾರ್ಟಿಸಿಪೇಟ್ ಮಾಡ್ತಿದ್ದೆ. ಅದು ನಾನು ಫ್ರಂಟ್ ಲೈನಲ್ಲೇ ನಿಂತ್ಕೋಬೇಕು, ಸೆಂಟ್ರಲ್ಲೇ ನಿಂತ್ಕೋಬೇಕು.
<laughs>
ಅದು ಒಂದು ಬಿಟ್ಟರೆ ನಾನು ಕ್ವೈಟ್ ಸ್ಟೂಡೆಂಟ್.
ಹ್ಞೂ
ಇಡೀ ಯಾವುದು ಯಾವುದೇ ರೀತಿ ಕಂಪ್ಲೇಂಟ್ಸ್ ಬಂದಿಲ್ಲ ಆ್ಯಕ್ಚುಲಿ.
ಹ್ಞೂ
ಸ್ವಲ್ಪ ದೊಡ್ಡ ಆದಮೇಲೆ ಕಂಪ್ಲೇಂಟ್ಸ್ಗಳು ಬಂದಿರೋದು.
<laughs> ಅದೇ ಕಾಲೇಜ್ ಡೇಸಲ್ಲಿ.
ಕಾಲೇಜ್ ಡೇಸಲ್ಲೂ ಏನಿಲ್ಲ, ಯಾಕಂದ್ರೆ ತುಂಬ ಸ್ಟ್ರಿಕ್ಟ್ ಕಾಲೇಜಲ್ಲಿ ಓದಿದ್ದು ನಾನು, ಕ್ರೈಸ್ಟ್ ಕಾಲೇಜು.
ಹ್ಞೂ
ಆ ಥರ ಏನು ಕಂಪ್ಲೇಂಟ್ಸ್ ಇಲ್ಲ. ಇವಾಗ ಅಮ್ಮ ಹೇಳ್ತಿರ್ತಾರೆ, ಸ್ವಲ್ಪ ಹುಷಾರಾಗಿರು, ನೋಡ್ಕೊಂಡು ಮಾತಾಡು, ಸ್ವಲ್ಪ ಸ್ಟ್ರೇಟ್ ಫಾರ್ವರ್ಡ್ ನೇಚರ್ ನಂದು.
ಹ್ಞೂ ಓಕೆ.
ಬಟ್ ಇವಾಗ ನಾನು ಫುಲ್ ಡಿಪ್ಲೊಮ್ಯಾಟಿಕ್ ಆಗಿಬಿಟ್ಟಿದ್ದೀನಿ, ಹಂಡ್ರೆಡ್ ಪರ್ಸೆಂಟ್.
ಡಿಪ್ಲೊಮ್ಯಾಟಿಕ್ ಆಗಿ ಆನ್ಸರ್ ಏನು ಕೊಡ್ತಾ ಇಲ್ಲ ಅಲ್ವಾ?
ಇದರಲ್ಲಿ ಏನೇ ಡಿಪ್ಲೊಮಸಿ ಏನಿಲ್ಲ ಇದರಲ್ಲಿ.
ಓಕೆ ಓಕೆ.
ಸೊ ಅಕಸ್ಮಾತ್ ಕೆಲವು ಪತ್ I mean ಪ್ರಶ್ನೆಗಳಿಗೆ ಡಿಪ್ಲೊಮೆಟಿಕಾಗಿ ಉತ್ತರ ಕೊಡಬೇಕು. ಮುಂಚೆ ಆಗಿದ್ರೆ ಸ್ಟ್ರೇಟಾಗಿ ಕೊಟ್ಬಿಡ್ತಿದ್ದೆ, ಇವಾಗ ಬೇಡ, ಯಾಕೆ ಸುಮ್ಮನೆ ಒಫೆಂಡ್ ಆಗೋರೇ ಜಾಸ್ತಿ.
ಹ್ಞೂ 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 ನೀವು ಫಸ್ಟ್ ಬೆಂಚಲ್ಲಿ ಲಾಸ್ಟ್ ಬೆಂಚ ಸರ್? ಹೈಟ್ ಇರೋದ್ರಿಂದ ಲಾಸ್ಟ್ ಬೆಂಚಲ್ಲಿ ಇರ್ತಿದ್ರಾ?
ಏ ನಾನು ಇದು ಟೆಂತ್ ಆದಮೇಲೆ ಬೆಳೆದಿದ್ದು ಲೇಟಾಗಿ.
ಹ್ಞೂ
ಆ್ಯಕ್ಚುಲಿ ಅಲ್ಲಿವರೆಗೂ ನಾನು ಒಂದು ರೋ ಲೈನಲ್ಲಿ ನಿಲ್ಸಿದ್ರೆ ನಾನು ಮೂರನೇ ಅವನು ಫಸ್ಟಿಂದ.
ಓಕೆ ಓಕೆ.
ಅಂದರೆ ತುಂಬ ಹಾಂ ನೋ ಅಂದರೆ ಒಂಥರ ಶಾರ್ಟ್ ಕಿಡ್ ಅಂತಲೇ ಕನ್ಸಿಡರ್ ಮಾಡ್ತಿದ್ರು ನನ್ನ.
ಅಷ್ಟು ಶಾರ್ಟ್. ಹಾಂ.
ಆಮೇಲೆ I know tenth ಆದಮೇಲೆ ಅದೇನು ಹಾರ್ಮೋನ್ಸ್ ಕಿಕ್ಕಿನ್ ಕಿಕ್ಕಿನ್ ಆಯಿತು ಅಂತಾರಲ್ಲ.
<laughs> ಓಕೆ.
ಯಾಕೆಂದರೆ ನಮ್ಮಿಬ್ಬರು ತಾತಂದಿರು ಉದ್ದ, ಒಬ್ಬರು ಬಂದು ಫೈವ್ ಲೆವೆನ್ನು, ಇನ್ನೊಬ್ಬರು ಆಲ್ಮೋಸ್ಟ್ ಸಿಕ್ಸ್ ಇದ್ದರು.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ನಮ್ಮ ಅಣ್ಣ ಉದ್ದ ಇದ್ದ. ಸೊ ನಮ್ಮ ಮನೇಲಿ ಇವನು ಚಿಕ್ಕ ಚಿಕ್ಕವನು ಕುಳ್ಳ ಕುಳ್ಳ ಅಂತಲೇ ಅಂದ್ಕೊಂಡಿದ್ರು. ಬಟ್ ಟೆಂತ್ ಆದಮೇಲೆ ಸಡನ್ ನನ್ನ ಫ್ರೆಂಡ್ಸೇ ಶಾಕ್ ಆಗ್ಬಿಡ್ತು, ನನ್ನ ಪ್ಯಾಂಟ್ ಎಲ್ಲ ಮೇಲೆ ಬರೋಕ್ಕೆ ಶುರು ಆಗುತ್ತೆ.
ಹ್ಞೂ
ಅದು ಸಡನ್ ಕೆಲವ್ರಿಗೆ ಏನಂತಾರೆ, ಅದು ಹಾರ್ಮೋನ್ಸ್ ಬೇಕು ಲೇಟಾಗಿ ಇದಾಗತ್ತೆ, ಕಿಕ್ಕಿನ್ ಆಗತ್ತೆ ಹೈಟ್ ಎಲ್ಲ.
ಹ್ಞೂ ಹ್ಞೂ
ಆಮೇಲೆ ಬೆಳ್ಕೊಂಡಿದ್ನ.
ಓಕೆ, ಸ್ಕೂಲ್ ಡೇಸಲ್ಲಿ ಯಾರಾದರೂ ಕ್ರಶ್ ಇದ್ರಾ ನಿಮಗೆ?
ಅಷ್ಟೊಂದೆಲ್ಲ ನಾವು ಯೋಚನೆ ಮಾಡ್ತಿದ್ದಿಲ್ಲ. ಅಂದರೆ ನಮ್ಮದು ನೈಂಟೀಸ್, ನಾವು ನೈಂಟೀಸ್ ಕಿಡ್ಸು.
ಓಕೆ.
ಅವಾಗೆಲ್ಲ ನಮಗೆ ಹೆಣ್ಮಕ್ಳು ಅಂದ್ರೇ ದೂರ.
ಹ್ಞೂ
ಅಯ್ಯೋ ಅಂದರೆ ಇದು ಆ್ಯಕ್ಚುಲಿ ತುಂಬ ಕಡೆ ಹೇಳಿದ್ದೀನಿ ನಾನು, ತುಂಬ ಮಾತಾಡಿದ್ರೆ ಆವಾಗ ಪನಿಷ್ಮೆಂಟ್, ಇಬ್ಬರು ಹುಡುಗಿರ ಮಧ್ಯೆ ಕೂರಿಸೋದೇ ನಮಗೆ ಪನಿಷ್ಮೆಂಟ್ ಅವಾಗ.
ಹ್ಞೂ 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 ಹ್ಞೂ
ಇವಾಗ ಅದು ಪನಿಷ್ಮೆಂಟ್ ಅಲ್ಲ ಅದು.
ಓಕೆ, ನಿಮ್ಗೆ ಯಾಕೆ ಕ್ರಶ್ ಅನ್ನೋದು ಒಬ್ರಿಗೆ ಹುಡ್ಗಂಗಾಗಲಿ ಹುಡುಗಿಗಾಗಲಿ ಇದ್ದೇ ಇರ್ತಾರೆ ಯಾರಾದರೂ ಒಬ್ಬರು.
ಹ್ಞೂ
ಅವ್ರಿಗೆ ಹೇಳ್ಕೊಂಡೇ ಉಳ್ದಿದ್ಯಾ ಅದೇನಾದರೂ, ಛೇ ಹೇಳಬೇಕಾಗಿತ್ತ ಆ ಟೈಮಲ್ಲಿ ಅಂತ?
ಬಟ್ ಇಲ್ಲ, ಯಾರು ಇಷ್ಟು ಹೇಳಿ ಹೇಳಿ ಹೇಳಿದ್ದೀನಿ ಎಲ್ಲರಿಗೂ.
ಹೇಳಿ ಎಲ್ಲರಿಗೂ ಹೇಳಿದ್ದೀರಾ?
ಯಾರ್ಯಾರಿಗೆ
ಯಾರು ಇಲ್ಲ ಅಂತ ನೈಂಟೀಸ್ ಕಿಡ್ ಅಂದ್ರಿ.
ಹಾಂ ಅಂದರೆ ಇದೆಲ್ಲ I think ಕಾಲೇಜಲ್ಲಿ ಕ್ರಶ್ ಆಗಿರೋದು.
ಓಕೆ
ಅಲ್ಲಿವರೆಗೂ ಸ್ಕೂಲಲ್ಲಿ ನಮಗೆ ಒಂಥರ ಏನಂತಾರೆ, ಈಗ ನಮ್ಮನೆ ಮಟ್ಟಿಗೆ ಲವ್ ಅಂದ್ರೆ ಏನು ಲವ್ ಮಾಡ್ತಿದ್ಯಾ ಅಂತ ಕೇಳ್ತಾರೆ. ಅದೇ ಆ ಮೈಂಡ್ ಸೆಟ್ಟು.
ಓಕೆ ಓಕೆ
ಇವಾಗೆಲ್ಲ ಬದಲಾಗಿದೆ. ಯಾರೋ ಇಷ್ಟಪಡ್ತಿದ್ಯಾ, ಆಯ್ತು ಇಷ್ಟಪಡು, ಬಟ್ ಅದಕ್ಕೆ ಒಂದು ಸಮಯ ಸಂದರ್ಭ ಇದೆ ಅಂತ ಚೇಂಜ್ ಆಗಿದೆ.
ಹೇಳಿದ್ದೀರಾ.
ಚೇಂಜ್ ಅಂದರೆ ಕ್ರಶ್ ಅಂದರೆ ನೀವು ಚೆನ್ನಾಗಿದ್ದೀರಾ, ನೋಡೋಕೆ ಚೆನ್ನಾಗಿದ್ದೀರಾ, ಅಥವಾ ನೀವು ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀರಾ, ಅಥವಾ ಚೆನ್ನಾಗಿ ಹಾಡ್ತೀರಾ, ಆ ಥರ ಹೇಳಿದ್ದೀನಿ ಅಷ್ಟೇ.
ಹ್ಞೂ
ಅದು ಬಿಟ್ಟು ಲವ್ ಮಾಡೋ ಥರ ಕ್ರಶ್ ಏನೂ ಆಗಿಲ್ಲ.
ಓಕೆ, ನಿಮ್ಮ ಮನೇಲಿ ಎಲ್ಲರಿಗೂ ಇರ್ತಾರೆ, ಅಮ್ಮ ಅಂದರೂ ತುಂಬ ಸ್ಟ್ರಿಕ್ಟ್ ಆಗಿರ್ತಾರೆ. ಸೊ ನೀವೇನಾದ್ರು ಪೆಟ್ಸ್ ಸಾಕಿ ನೀವು ಅಮ್ಮನ ಹತ್ರ ಬೈಸ್ಕೊಳೋ ಥರ ಆ ಥರ ಸೀನ್ ಏನಾದರೂ ಬಂದಿದೆಯಾ?
ಹ್ಞೂ ಹ್ಞೂ ಇಲ್ಲ. ಇನ್ಫ್ಯಾಕ್ಟ್ ಚಿಕ್ಕ ವಯಸ್ಸಲ್ಲಿ ಒಂದು ಪೊಮೇರಿಯನ್ ತಂದಿದ್ರು ಮನೆಗೆ, ತುಂಬ ಹಚ್ಕೊಂಡ್ಬಿಟ್ಟಿದ್ದೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಅದನ್ನ ನೋಡ್ಕೊಳಕ್ಕಾಗಿಲ್ಲ ಅಂತ ಇನ್ನೊಬ್ಬರು ನಮ್ಮ ಇನ್ನೊಬ್ಬರು ಗೊತ್ತಿರೋರಿಗೆ ಅವ್ರಿಗೆ ಕೊಟ್ವಿ. ಕೊಟ್ಬಿಟ್ರು ಅಂತ ಒಂದು ಒಂದಷ್ಟು ದಿನ ಅತ್ತಿದ್ದೀನಿ ನಾನು.
ಓಕೆ.
ಅದಾದಮೇಲೆ ಪೆಟ್ಸೇ ತಂದಿಲ್ಲ. ಅದಾದಮೇಲೆ ರೀಸೆಂಟಾಗೆ ನಾನು ಫೋರ್ಸ್ ಮಾಡಿ ಗಲಾಟೆ ಮಾಡಿ ಒಂದು ಕಾಕಸ್ ಪ್ಯಾನಲ್ ತಂದೆ.
ಹ್ಞೂ
ಬಟ್ ಏನಾಯ್ತು, ನನ್ನ ದೊಡ್ಡವನಿಗೆ ಅಲರ್ಜಿ ಆಗೋಯ್ತು, ದೊಡ್ಡ ಮಗನಿಗೆ.
ಹ್ಞೂ ಹ್ಞೂ
ಹೋಗಿದ ತಕ್ಷಣ ಡಾಕ್ಟರ್ ಹೇಳಿದರು ಅವನಿಗೆ ಪೆಟ್ ಅಲರ್ಜಿ ಇದೆ, ಬೇಡ ಕೊಟ್ಬಿಡಿ ಅಂತ.
ಹಾಂ.
ಸೊ ಅದರ ಆಸೆ ಕನಸು ಅಲ್ಲೇ ಮತ್ತೆ ನಾಶ ಆಗೋಯ್ತು.
Okay, Before marriage
Before marriage ಇಲ್ಲ.
ಹಿಂಗೆ?
ನಾನು ಇನ್ಫ್ಯಾಕ್ಟ್ ಮಕ್ಕಳಿಗೆ ಆಡೋಕ್ಕೆ ಏನೋ ಒಂದು ಸಿಗತ್ತೆ ಅಂತ ಒಂದು ಪೇಟ್ ಪೆಟ್ಟಿದ್ರೆ ಚೆನ್ನಾಗಿರತ್ತೆ ಅಂತ ತೊಗೊಂಡು ಬಂದಿದ್ದು ಮಕ್ಕಳಾದ್ಮೇಲೆ.
ಹ್ಞೂ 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 ಓಕೆ.
ಅದು ಅದಕ್ಕೋಸ್ಕರ ನಾವು ನನ್ನ ತಂದೆ ತಾಯಿ ಕೂಡ ಪರ್ಮಿಷನ್ ಕೊಟ್ಟಿದ್ದು.
ಹ್ಞೂ ಓಕೆ, ಮನೇಲಿ ಯಾಕಂದರೆ ಅಮ್ಮಂದ್ರು ಹೇಳ್ತಾರೆ ನಿನ್ನೆ ದೊಡ್ಡ ಸಾಕೋದು ಕಷ್ಟ ಇದೆ
ಇಲ್ಲಾಂದ್ರೆ ಪರ್ಮಿಷನ್ ಸಿಗ್ತಿರಲಿಲ್ಲ ನನಗೆ. ಹಾಂ, ಅದು ಅದೇ ಆ ಡೈಲಾಗ್ ಇದೆ ಅದು, ನೀನೇ ಒಂದು ದೊಡ್ಡ ನಾಯಿ, ಇನ್ನೊಂದು ನಾಯಿ ಬೇಕಂತ.
ಹಂಗಂತಾರೆ ಯೂಶ್ವಲಿ ಇವಾಗ ಯಾರಿಗಾದ್ರು.
Yes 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 hundred percent ಅಂದಿದ್ದಾರೆ ಅಂತಾನೆ ಇರ್ತಾರೆ, ನಾನು ಮುದ್ದಾದ ನಾಯಿ ಇನ್ನ ನೀನು ಅಂತ.
so ಹಂಗಂದಿದ್ದಾರೆ. ಓಕೆ, ಅಂದಿದ್ದಾರೆ.
ನಿನ್ಗೆ ಎರಡು ಮಕ್ಕಳಾದರೂ ಅದೇ ಥರ ನೋಡ್ಕೋತಾರೆ.
ಓಕೆ. ಹ್ಞೂ ಓಕೆ. ಈಗ ನಾವು ಚಿಕ್ಕವರಾಗಿದ್ರೆ ಛೇ ನಾನು ದೊಡ್ಡ ಮಗ ಆಗಿರ್ಬೇಕಾಗಿತ್ತು, ತುಂಬ ಪ್ರಿಫರೆನ್ಸ್ ಸಿಗೋದು, ಎಲ್ಲನೂ ಎಲ್ಲದಕ್ಕೂ ಜಾಸ್ತಿ ಆದ್ಯತೆ ಸಿಗೋದು ಅಂತ ಅನ್ಸುತ್ತೆ.
ಹ್ಞೂ
ಚಿಕ್ಕವನು ಯಾಕಾದ್ರೂ ಆದ್ನೋ ಅಂತ ಎಲ್ಲರಿಗೂ ಅನ್ಸುತ್ತೆ.
ಯಾ ಹ್ಞೂ
ಅವ್ರವ್ರ ಇದರಲ್ಲಿ ಅವ್ರವ್ರಿಗೆ ವ್ಯೂ ಪಾಯಿಂಟ್ ಅಂತ ಅನ್ಸುತ್ತೆ. ಸೊ ನಿಮ್ಗೆ ಯಾವುದಾದ್ರೂ ನಾನು ದೊಡ್ಡವನಾಗಿ
ಹಂಡ್ರೆಡ್ ಪರ್ಸೆಂಟು. ಎಷ್ಟು ಅಂದರೆ ನನಗೆ ಎಷ್ಟು ಬೇಜಾರಾಗೋದು ಅಂದರೆ, ಚಿಕ್ಕ ವಯಸ್ಸಲ್ಲೇ ಇದು ಅಭ್ಯಾಸ ಇರೋದಿಲ್ಲ, ದೊಡ್ಡವ್ರಿಗೆ ಹಾಕಿದ ಬಟ್ಟೆ ನೆಕ್ಸ್ಟು ಚಿಕ್ಕವನಿಗೆ, ಅವನದು ಸ್ಕೂಲ್ ಯೂನಿಫಾರ್ಮು ನೆಕ್ಸ್ಟ್ ನನಗೆ, ಅವ್ನ ಬ್ಲೇಸರು ನೆಕ್ಸ್ಟ್ ನನಗೆ, ಅವ್ನ ಪ್ಯಾಂಟು ನೆಕ್ಸ್ಟ್ ನನಗೆ, ಅವ್ನ ಶೂ ನೆಕ್ಸ್ಟ್, ಹಂಗೇ ಆಗ್ತಾ ಬಂತು.
ಯಾ
ಆಮೇಲೆ ಅದೇನಾಗೋದು ಅಂದರೆ, ನಮ್ಮ ಅಣ್ಣ ಸ್ವಲ್ಪ ಹೈಟು ಮತ್ತು ಪರ್ಸ್ನಾಲಿಟಿ ಅವಾಗ, ನಾನು ಚಿಕ್ಕವನು, ಸೊ ಅದು ಆಲ್ಟರ್ ಮಾಡಿ ಹಾಕಿದಾಗ ನನಗೆ ಅದು ಚೆನ್ನಾಗಿ ಕೂರ್ತಿರ್ಲಿಲ್ಲ, ಒಂಥರ ನೋಡೋಕೊಳ್ಳೆ ಪ್ಯಾತ್ ಪ್ಯಾತ್ ಥರ ಇರ್ತಿದ್ದೆ.
ಹಾಂ ಓಕೆ
ಸೊ ಸಖತ್ ಬೇಜಾರಾಗೋದು, ಜಗಳನೂ ಆಡಿದ್ದೀನಿ ಆವಾಗ ಚಿಕ್ಕ ವಯಸ್ಸಲ್ಲಿ. ಒಂದ್ಸಲ ಹೇಳಿದ್ದೆ, ನೋಡ್ತಾರೆ ದೊಡ್ಡ ಮೇಲೆ ಪ್ರತಿದಿನ ಒಂದು ಹೊಸ ಬಟ್ಟೆ ಹಾಕತ್ತೀನಿ ಅಂತ.
ಓಕೆ
ಅದು ಹಾಗೆ ಆಯಿತು. ನಮ್ಮ ಫೀಲ್ಡಲ್ಲಿ ಹಾಕ್ತಾನೆ ಇರಬೇಕಲ್ಲ ಬೇರೆ ಬೇರೆ ಬಟ್ಟೆ, ಅಂದರೆ ಕಾಸ್ಟ್ಯೂಮ್ಸ್, ಆ ಥರ ಇದ್ದಿದ್ದೆ.
ಹ್ಞೂ ಹ್ಞೂ
ಆಮೇಲೆ ಅವನ ಸೈಕಲ್ಲು ಯೂಸ್ ಆದಮೇಲೆ ನನಗೆ ಕೊಡೋನು. ಅಂದರೆ ಮನೇಲಿ ಅದು ನಮ್ಮ ಲೋ ಮಿಡಲ್ ಕ್ಲಾಸ್ ಫ್ಯಾಮ್ಲಿದು ಮೆಂಟಾಲಿಟಿ ಹಾಗೆ.
ಹ್ಞೂ ಹೌದು.
ಸೊ ಯಾ, ಅದಿತ್ತು, ಅದು ಇದ್ದೇ ಇರುತ್ತೆ ಆಲ್ಮೋಸ್ಟ್ ಎಲ್ಲರ ಮನೇಲೂ.
ಓಕೆ. ನಿಮ್ಮ ಲವ್ ಸ್ಟೋರಿ ಅಂತೂ ಇಲ್ಲ ಅಂತ ಹೇಳ್ತಿದ್ದೀರಾ. ಸೊ ಸೀರಿಯಲ್ಗಳಲ್ಲಿ ಎಲ್ಲದರಲ್ಲೂ ಲವ್ ಸ್ಟೋರಿ, ರೊಮ್ಯಾಂಟಿಕ್ ಈ ಥರನೇ ಇದೆ. ಅಗ್ನಿಸಾಕ್ಷಿಲಿ ಆರು ವರ್ಷ ಕಷ್ಟಪಟ್ರಿ ಒಂದು ಒಂದು ಹಂತಕ್ಕೆ ತಲುಪಕ್ಕೆ ಆರು ವರ್ಷ ರೊಮ್ಯಾಂಟಿಕ್ ಆಗಿ ಇದ್ರು, ಹತ್ತತ್ರನೇ ಇದ್ರಿ. ಬಟ್ ಈ ಸೀರಿಯಲಲ್ಲಿ, ಲಚ್ಚಿ ಸೀರಿಯಲಲ್ಲಿ ನೀವೇನು ಮಾಡಿದ್ರಿ, ನಾನೊಂದು ತೀರಾ ನೀನೊಂದು ತೀರಾ ಅನ್ನೋ ಥರ ಇದ್ದೀರಾ.
ಹ್ಞೂ
ಸೊ ಎಷ್ಟು ಡಿಫ್ರೆನ್ಸ್ ಇದೆ ಆಡಿಯನ್ಸಿಗೆ, ಇದು ಎಷ್ಟು ಇಷ್ಟ ಆಗ್ಬೋದು, ಅದೆಷ್ಟು ಇಷ್ಟ ಆಗಿರ್ಬೋದು?
ಅಂದರೆ ನಾನೇನು ಹೇಳೋದಾದ್ರೆ, ಸಿ ಅಲ್ಟಿಮೇಟ್ಲಿ ನಾವು ಪಾತ್ರನ ನಿಭಾಯಿಸ್ತೀವಿ ಅಷ್ಟೇ. ಅವ್ರು ಏನು ಬರೀತಾರೋ ನ್ಯೂಸ್, I mean ಸ್ಕ್ರೀ ಸ್ಕ್ರಿಪ್ಟಲ್ಲಿ ನಾವು ಅದನ್ನ ಫಾಲೋ ಮಾಡ್ತೀವಿ. ಅಂದರೆ ಅದರಲ್ಲಿ ಜನ ತುಂಬ ಇಷ್ಟಪಟ್ಟರು. ನನಗೇನೋ ಅನ್ಸುತ್ತೆ ಇವತ್ತವರೆಗೂ ಜನ ನನ್ನ ರೊಮ್ಯಾನ್ಸ್ ಮಾಡೋದು ಅದನ್ನ ನೋಡೋದೇ ಇಷ್ಟಪಡ್ತಾರೆ ಅಂತ. ಇದು ನಮ್ಮ ಲಚ್ಚಿ ಬಂದು ಬೇರೆ ಕ್ಯಾರೆಕ್ಟರು, ಒಂದು ಸ್ವಲ್ಪ ಏನಂತಾರೆ, ಆ ಒಂದು ರೊಮ್ಯಾನ್ಸ್ನ ಆ ಒಂದು ಇದನ್ನ ಬ್ರೇಕ್ ಮಾಡೋಣ ಅಂತ ನಾನು ಮಾಡಿದ್ದು ಆ್ಯಕ್ಚುಲಿ. ಇನ್ನೂ ಇಂಟೆನ್ಸ್ ಕ್ಯಾರೆಕ್ಟರು, ತುಂಬ ಲೇಯರ್ಸ್ ಇದೆ ಸಂಗಮ್ ಪಾತ್ರದಲ್ಲಿ.
ಹ್ಮ್.
ಅಂದರೆ ಅವನೊಬ್ಬ ಡಿಪ್ರೆಸ್ಡ್ ಆಗಿರ್ತಾನೆ, ಒಬ್ಬ ಕಲಾವಿದ, ಅವನ ಕಲೆನ ಏನೋ ಅವನ ಆ್ಯಂಬಿಷನ್ ರೀಚ್ ಮಾಡೋಕ್ಕೋಸ್ಕರ ಕೆಲವು ಒಂದು ಏನಂತಾರೆ ಸ್ಯಾಕ್ರಿಫೈಸಸ್ ಮಾಡಿರ್ತಾನೆ, ಅವನ ಪ್ರೀತಿನ ಬಿಟ್ಟು ಬಿಟ್ಟಿರ್ತಾನೆ, ಅಂದರೆ ಇಷ್ಟ ಇಲ್ದಿರೋಳ ಜೊತೆ ಮದುವೆ ಆಗಿರ್ತಾನೆ.
ಹಾ. ಹ್ಮ್. ಹಾ.
ಸೊ ತುಂಬ ಲೇಯರ್ಸ್ ಇದೆ, ಆ ಲೇಯರ್ಸ್ನ ಎಕ್ಸ್ಪ್ಲೋರ್ ಮಾಡೋಣ ಅಂತ ಒಪ್ಕೊಂಡೆ. ಬಟ್ ಪರವಾಗಿಲ್ಲ, not bad. ಅಂದರೆ ಇವಾಗ ಮುಂಚೆ ಸಿದ್ಧಾರ್ಥ್ ಸಿದ್ಧಾರ್ಥ್ ಇವಾಗಲೂ ಸಿದ್ಧಾರ್ಥ್ ಅಂತಲೇ ತುಂಬ ಜನ ರೆಕಗ್ನೈಸ್ ಮಾಡ್ತಾರೆ.
ಹ್ಮ್, ಹೌದು.
ಇವಾಗ ಅಲ್ಲಿ ಇಲ್ಲಿ ಸಂಗಮ್ ಅನ್ನೋ ಹೆಸರು ಬರ್ತಿದೆ.
ಹ್ಮ್, ಹ್ಮ್.
ಸೊ ಆ ಥರ ಕೇಳಿದಾಗ ಬಹಳ ಖುಷಿ ಆಗುತ್ತೆ. ಯಾಕಂದರೆ ಸಿದ್ಧಾರ್ಥ ಅನ್ನೋ ಪಾತ್ರನ ಅಳ್ಸಾಕೋದು ತುಂಬ ಕಷ್ಟ, ಅಳ್ಸಾಕೋಕ್ಕೆ ಸಾಧ್ಯನೇ ಇಲ್ಲ. ಆ ಒಂದು ಗ್ಯಾಪಲ್ಲಿ ಸಣ್ಣ ಪುಟ್ಟ ಸಂಗಮ್ ಅನ್ನೋ ಹೆಸರು ಕೆ ಕಿವಿಗೆ ಬೀಳ್ತಿದೆ ನನಗೆ.
ಹ್ಮ್, ಹ್ಮ್.
ಸೊ ಏನೋ ಒಂದು ಮಟ್ಟಿಗೆ ರೀಚ್ ಆಗಿದೆ ಅಂತ ಒಂದು ಖುಷಿ ಇದೆ.
ಓಕೆ. ಹೇಳ್ಬೇಕು ಅಂದ್ರೆ ನಿಮ್ಮ ಸೀರಿಯಲಿಂದ ಅಂತ ಅನ್ಸುತ್ತೆ ಅದು ಹೈಟು ಮ್ಯಾಚ್ ಮಾಡೋದು ಎಲ್ಲ ಕಡೆನೂ ಸ್ಟಾ ಸ್ಟಾರ್ಟ್ ಆಗಿದ್ದು. ಅಂದ್ರೆ ಲಾಂಗ್ ಹುಡುಗ, ಶಾರ್ಟ್ ಹುಡುಗಿ ಅಂತಂದ್ರೆ ಅದು ಮೊದಲೆಲ್ಲ ಹಂಗಿರ್ಲಿಲ್ಲ, ಸೇಮ್ ಹೈಟ್ ಇರಬೇಕು.
ಹಾಂ, ಎಸ್ ಎಸ್ ಮೊದಲು ಮೊದಲು ಹೌದು.
ಹಾ.
ಅಂದರೆ ಅವ್ರು ಕಾಸ್ಟಿಂಗ್ ಮಾಡ್ಬೇಕಂದ್ರೆ ಸೇಮ್ ಆಲ್ಮೋಸ್ಟ್ ಸೇಮ್ ಹೈಟ್ನ ಮ್ಯಾಚ್ ಮಾಡೋರು.
ಹಾ.
ಬಟ್ ನಮ್ಮದು ಕ್ಲಿಕ್ ಆಯಿತು ಅಂತ ಪ್ರತಿ ಸೀರಿಯಲ್ಲು ಹಂಗೆ ಮಾಡೋಕ್ಕೆ ಶುರು ಮಾಡಿದ್ರು.
ಇವಾಗ ಹಂಗೆ ಸ್ಟಾರ್ಟ್ ಆಗಿದೆ.
ಉದ್ದ, ಆಮೇಲೆ ಸ್ವಲ್ಪ ಕಮ್ಮಿ ಹೈಟ್ ಹೀರೋ ಹೀರೋಯಿನ್ನ. ಬಟ್ I think ಈ ಟ್ರೆಂಡ್ ಇವಾಗ ಅದು ಕ್ಲೋಸ್ ಆಗ್ತಿದೆ ಅನ್ಸುತ್ತೆ. ಈಗ ನೆಕ್ಸ್ಟ್ ಹೊಸ ಟ್ರೆಂಡ್ ಏನು ಉಟ್ಕೋತಿದ್ಯೋ ನಂಗೆ ಗೊತ್ತಿಲ್ಲ, ನೀವು ಹೇಳಬೇಕು ನೋಡ್ಬಿಟ್ಟು.
ಓಕೆ, ಬರ್ತಾ ಬರ್ತಾ ನಿಮ್ಮನ್ನ ಹೆಂಗೆ ಇಷ್ಟಪಡ್ತೀವಿ, ಸೊ ಅದನ್ನೇ ಓ ನಮ್ಮ ಫೇವ್ರೆಟ್ ಹೀರೋ ಸಂಗಮ್ ಹಂಗಿದ್ದಾರೆ, ನಾವು ಹೀಗಿರ್ಬೇಕು ಅಂತ ಟ್ರೆಂಡ್ ಫಾಲೋ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಈ ಥರ ನಿಮ್ಮನ್ನ ನೋಡಿ ಏನಾದರೂ ಒಂದು ಫಾಲೋ ಮಾಡಿರೋದು ಅಥವಾ ಕ್ರೇಜಿ ಗಿಫ್ಟ್ ಕೊಟ್ಟಿರೋದು?
ಗಿಫ್ಟಿಗಿಂತ ಹೆಚ್ಚಾಗಿ ಏನಂದರೆ ನನ್ನ ಆಲ್ಮೋಸ್ಟ್ ನಾನು ಪಾಸಿಟಿವ್ ಪಾತ್ರಗಳನ್ನೇ ಪ್ಲೇ ಮಾಡೋದು.
ಹ್ಞೂ ಹ್ಞೂ
ಇನ್ಫ್ಯಾಕ್ಟ್ ಸುಮಾರು ಜನ ಕಪಲ್ಸ್ ನನ್ನ ಮೀಟ್ ಮಾಡಿದಾಗ ನಮ್ಮ ಸಂಸಾರ ನಿಮ್ಮ ನಿಮ್ಮ ಒಂದು ಅವಾಗ ಅಗ್ನಿಸಾಕ್ಷಿ ಪ್ಲೇ ಮಾಡಬೇಕಾದ್ರೆ ನಿಮ್ಮದು ಒಂದು ಪ್ರೀತಿ ಬಾಂಧವ್ಯ ನೋಡಿ ನಾವು ಅದನ್ನ ಏನೋ ಚೇಂಜ್ ಮಾಡ್ಕೊಂಡಿದ್ದೀವಿ, ನಾವು ಚೆನ್ನಾಗಾಗಿದ್ದೀವಿ ಮುಂಚೆಗಿಂತ ಹೆಚ್ಚಾಗಿ.
ಹೌದು.
ಅದಕ್ಕಿಂತ ಇನ್ನೇನು ಬೇಕು ಅಂದರೆ ಒಬ್ಬರು ಗಂಡ ಹೆಂಡತಿ ಆಗಿರ್ಬೋದು, ಲವರ್ಸ್ ಆಗಿರ್ಬೋದು, ಅವ್ರ ಫೈಟ್ ಫೈಟ್ ಸಾಲ್ವ್ ಆಗಿದೆ ನಮ್ಮ ಸೀರಿಯಲ್ ನೋಡಿಕೊಂಡು.
ಹ್ಞೂ ಹ್ಞೂ ಹೌದು.
So I think that is ಅದಕ್ಕಿಂತ ಬಿಗ್ಗೆಸ್ಟ್ ಗಿಫ್ಟ್ ಇನ್ನೇನಿದೆ ಅಂದರೆ ಏನೋ ಒಂದು ಒಳ್ಳೇದಾಗ್ತಿದೆ ಸಮಾಜಕ್ಕೆ.
ಎಸ್,
ಈಗ ಯೂಶ್ವಲಿ ನಾವು ಮಾಡೋದು ಬರೀ ಎಂಟರ್ಟೈನ್ಮೆಂಟ್ ಅಲ್ಟಿಮೇಟ್ಲಿ.
ಎಕ್ಸಾಕ್ಟ್ಲಿ. ಹ್ಞೂ
ಈಗ ಎರಡು ಫ್ಯಾಕ್ಟರ್ಸ್ ಇದೆ, ಒಂದು ಬಿಸ್ನೆಸ್ ಪಾಯಿಂಟ್ ಆಫ್ ವ್ಯೂ, ಆ ಬಿಸ್ನೆಸ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನಿರ್ಮಾಪಕರಿಗೆ ಒಂದು ಆಗ್ತಿದ್ದಾರೆ ಬಂಡವಾಳ, ಅದಕ್ಕೆ ಅವ್ರು ಎಷ್ಟು ರಿಟರ್ನ್ಸ್ ಬರ್ತಿದೆ. ಇನ್ನೊಂದು ಆ್ಯಕ್ಟರ್ಸ್ ಆಗಿ ನಮ್ಮದು ರೆಕಗ್ನಿಷನ್ನು, ರೆಕಗ್ನಿಷನ್ ಅದ್ರ ಜೊತೆ ನಮ್ಮ ಅರ್ನಿಂಗ್ ಏನಿದೆ ಅಂತ. ಮೂರನೇದು ಬಂದು ಮೆಸೇಜ್ ಏನು ಕೊಡ್ಬೋದು ಸಮಾಜಕ್ಕೆ, ಅಥವಾ ಮೆಸೇಜ್ ಕೊಡಬೇಕಂತಲೇ ಏನಿಲ್ಲ, ಅಂದರೆ ಎಂಟರ್ಟೈನ್ಮೆಂಟ್ ಬೇಸಿಕ್ಲಿ.
ಹ್ಞೂ
ಆ ಎಂಟರ್ಟೈನ್ಮೆಂಟ್ ಜೊತೆ ನಾವೇನು ಸಣ್ಣ ಪುಟ್ಟ ಅಳಿಲ್ ಸೇವೆ ಥರ ಒಂದು ಸಣ್ಣ ಮೆಸೇಜ್ ಕೊಡೋದಾಗಲಿ, ಅಥವಾ ಸಮಾಜಕ್ಕೆ ಏನಾದರೂ ಹೆಲ್ಪ್ ಆಗುತ್ತಾ ಈ ಒಂದು ನಮ್ಮ ಒಂದು ಕೆಲಸದಿಂದ ಇಂಡೈರೆಕ್ಟಾಗಿ, ಅಂದರೆ ಹೆಲ್ಪ್ ಅಂದರೆ ಬರೀ ಫಿನಾನ್ಷಿಯಲಿ ಅಂತಲ್ಲ, ಅಥವಾ ಬೇರೆ ಏನೋ ಕೊಡೋದು ದಾನ ಮಾಡೋದಂತಲ್ಲ, ಅದರಿಂದ ನೋಡಿ ನಮ್ಮಲ್ಲಿ ನಾವು ಬದಲಾವಣೆ ಮಾಡಿಕೊಂಡ್ರೆ ಅದೇ ಒಂದು ದೊಡ್ಡ ಇದಲ್ವ.
ಹೌದು ಹೌದು.
ಒಬ್ಬ ವ್ಯಕ್ತಿ ಬದಲಾಗ್ತಿದ್ದಾನೆ, ಒಂದು ಗಂಡ ಹೆಂಡತಿ ಮಧ್ಯೆ ಪ್ರಾಬ್ಲಮ್ ಸಾಲ್ವ್ ಆಗ್ತಿದೆ ಅಂದರೆ ಅದಕ್ಕಿಂತ ಇನ್ನೇನಿದೆ ಗಿಫ್ಟ್ ನಮಗೆ. I mean ನಮ್ಗೆ ಭಾಳ ಖುಷಿ ಆಗುತ್ತೆ. ಆಮೇಲೆ ಸಂಗಮ್ ಪಾತ್ರಗಳು ತುಂಬ ಜನ ತಂದೆದಿರು ಬಂದ್ಬಿಟ್ಟು ಹೇಳ್ತಾರೆ, ಇಲ್ಲ ಸರ್ ನೀವು ನಿಮ್ಮ ಮಗುನ ಹೇಗೆ ನೀವು ಪ್ರೀತಿಸ್ತಿದ್ದೀರಾ ಅದು ಬಹಳ ಖುಷಿ, ತುಂಬ ಚೆನ್ನಾಗಿದೆ ನಿಮ್ಮ ಮತ್ತು ಲಚ್ಚಿ ಜೋಡಿ, ತಂದೆ ಮಗಳು ಜೋಡಿ, ಅದು ನನ್ನ ನನ್ನ ಮಗಳದು ಕನೆಕ್ಟ್ ಆಗುತ್ತೆ.
ಹ್ಞೂ ಹ್ಞೂ
ನಾವು ಮುಂಚೆ ಸ್ವಲ್ಪ ಟೈಮ್ ಕೊಡೋಕೆ ಆಗ್ತಿರ್ಲಿಲ್ಲ, ಬಟ್ ಇವಾಗ ನಾವು ಇನ್ನೂ ಜಾಸ್ತಿ ಟೈಮ್ ಕೊಡ್ತಾಯಿದ್ದೀವಿ ಮಕ್ಕಳ ಜೊತೆ. I think that's great ಅಲ್ವಾ, ಅದಕ್ಕಿಂತ ಇನ್ನೇನಿದೆ.
ಹ್ಞೂ.